Hello, welcome back to Gowri Chetan's Vlogs. ನೀವು ನೋಡ್ತಿರೋದು ಇವಾಗ ಸಂಜೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್. ಸಂಡೇ ಬೆಳಗ್ಗೆಯಿಂದ ಸಂಜೆ ಎಲ್ಲ ಕೆಲಸ ಆಯಿತು. ಇನ್ನು ಸಾಯಂಕಾಲ ಮಕ್ಕಳಿಗೆ ಆಟ ಆಡ್ಸೋಣ ಅಂತೇಳಿ ಮೇಲೆ ಕರ್ಕೊಂಡು ಬಂದೆ. ಆದಷ್ಟು ಅವ್ರಿಗೆ ಆಟಾಡೋಕ್ಕೆ ಎಲ್ಲೂ ಜಾಗ ಇಲ್ಲ, ಸೊ ಹಂಗಾಗಿ ಮೇಲೆ ಕರ್ಕೊಂಡು ಬಂದೆ. ಮೇಲ್ಗಡೆ ಬರ್ತಿದ್ದ ಹಾಗೇ ವೆದರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಆಕಾಶದ ಮೇಲೆ ನೋಡ್ತಾ ಇದ್ದರೆ ಆ ವಾತಾವರಣನೇ ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು. ನಮಗೆ ಕೊಟ್ಟಿರೋ ಗಿಫ್ಟ್ ಈಗ ಭೂಮಿ ಅಂತಂದ್ರೇ ಈ ಸುಂದರವಾದ ವಾತಾವರಣ. ಮಕ್ಕಳು ಅಲ್ಲಿ ಓಡಾಡಿಕೊಂಡು ಆಟ ಆಡ್ತಾಯಿದ್ರು. ಇನ್ನು ಭೂಮಿ ಮೇಲೆ ಈ ಮುಂಜಾನೆಯೂ ಚೆಂದ, ಮಧ್ಯಾಹ್ನನೂ ಚೆನ್ನಾಗಿರುತ್ತೆ, ಹಾಗೆ ಸಂಜೆ, ರಾತ್ರಿ ಪ್ರತಿ ಹಗಲು ಇರುಳುಗಳು ನಮಗೆ ತುಂಬಾ ಸುಂದರವಾದ ಅನುಭವಗಳನ್ನ ಕೊಡ್ತಾ ಇರುತ್ತೆ. ಬೆಳಗಿನ ಜಾವ ಸೂರ್ಯ ಹುಟ್ಟೋದು ನೋಡೋಕ್ಕೆ ಚೆಂದ. ಇನ್ನು ಮತ್ತು ತುಂಬ ಬಿಸಿಲಿರುವಾಗ ಮಧ್ಯಾಹ್ನ ನೀವು ನೀರಿರೋ ಕಡೆ ಹೋದರೆ ಆ ನೀರು ಕೂಡ ನಕ್ಷತ್ರ ಥರ ಮಿಂಚು ಹಾಗೆ ಕಾಣಿಸ್ತಾ ಇರುತ್ತೆ. ಹಾಗೆ ಇನ್ನು ಸಂಜೆ ಸೂರ್ಯ ಮುಳುಗೋದನ್ನು ನೋಡೋಕ್ಕೆ ಇನ್ನೂ ಅದ್ಭುತವಾಗಿರುತ್ತೆ. ಈ ಸೃಷ್ಟಿನೇ ಸುಂದರ ಅಲ್ವಾ? ಈ ರೀತಿ ನಿಮ್ಗೆ ಯಾರಿಗೆಲ್ಲ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಕೆಳಗಡೆ ಕರ್ಕೊಂಡು ಬಂದು ಕೈ ಕಾಲು ಮುಖ ತೊಳೆದು ಅವ್ರನ್ನ ಫ್ರೆಶ್ನಪ್ ಮಾಡಿಸ್ದೆ. ಅದಾದಮೇಲೆ ನಾನು ಮಧ್ಯಾಹ್ನನೇ ಡ್ರೈ ಫ್ರೂಟ್ಸ್ನ ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೆ. ಸೊ ಹಾಗಾಗಿ ಇವಾಗ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೆ. ಸೊ ಮಾಡ್ತಾಯಿದ್ದೀನಿ ಇವಾಗ. ಆ ಬನಾನ ಸ್ವಲ್ಪ ಚೆನ್ನಾಗಿ ಅದು ಕಳ್ತಿರಬೇಕು ಅಂತಂದರೆ ಚೆನ್ನಾಗಿ ಅದು ಹಣ್ಣಾಗಿದ್ದರೆ ಇನ್ನು ಚುಕ್ಕಿ ಬಾಳೆಹಣ್ಣು ಸಿಗುತ್ತೆ ನಿಮಗೆ. ಅದು ಚುಕ್ಕಿ ಥರ ಆಗಿರುತ್ತೆ, ಮೇಲುಗಡೆ ಚುಕ್ಕಿ ಚುಕ್ಕಿ ಆಗಿರುತ್ತೆ. ಆ ಥರ ಬಾಳೆಹಣ್ಣು ಇನ್ನೂ ಟೇಸ್ಟಿಯಾಗಿರುತ್ತೆ. ಆ ಥರ ಬಾಳೆಹಣ್ಣು ತೊಗೊಳ್ಳಿ. ಇದು ಅಷ್ಟೊಂದೇನು ಹಣ್ಣಾಗಿರಲಿಲ್ಲ, ಆದರೆ ಚುಕ್ಕಿ ಏನು ಬಂದಿರಲಿಲ್ಲ ಅಂದ್ರೂ ಪರವಾಗಿಲ್ಲ, ಯೂಸ್ ಮಾಡಿ ಮಿಲ್ಕ್ ಶೇಕ್ ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು, ಆ ರೀತಿ ಇತ್ತು. ಸೊ ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ಅವ್ರಿಗೆ ಈ ರೀತಿ ನಾನು ಡ್ರೈ ಫ್ರೂಟ್ಸಿಂದ ನಾನು ದೋಸೆ ಮಾಡೋ ಟೈಮ್ಗೆ ಡ್ರೈ ಫ್ರೂಟ್ಸ್ನ ಹಾಕಿರ್ತೀನಿ. ಇನ್ನು ಏನಾದರೂ ಏನೇ ಅವ್ರಿಗೆ ಸ್ಪೆಷಲಾಗಿ ಮಾಡಿಕೊಡ್ಬೇಕಂದ್ರೂ ಆದಷ್ಟು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿರ್ತೀನಿ. ಸೊ ಹಾಗಾಗಿ ಇದನ್ನು ಹಾಲಲ್ಲಿ ನೆನೆಸ್ಬಿಟ್ಟು ಮಾಡಿಕೊಟ್ರಾಯ್ತು ಅಂಥೇಳಿ ಫಸ್ಟ್ ಟೈಮ್ ಮಾಡ್ತಾಯಿರೋದು ಇದನ್ನು. ಸೊ ಹಾಗಾಗಿ ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ಅವರು ಕೂಡ ಇಷ್ಟಪಟ್ಟು ತಿಂದರು, ಇಷ್ಟಪಡಲ್ಲ ಅಂದ್ಕೊಂಡಿದ್ದೆ. ಚಿರಾಗ್ ಆ್ಯಕ್ಚುಲಿ ಸ್ವೀಟ್ ತಿನ್ನಲ್ಲ. ಅವನಿಗೆ ನಾನು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ದೆ ಲಾಸ್ಟ್ ಟೈಮ್, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ತಿನ್ನಲಿಲ್ಲ ಅವನು. ಈ ರೀತಿ ಮಾಡಿದ್ದು ಇದನ್ನು ಇಷ್ಟಪಟ್ಟು ತಿಂದ. ಯಾಕಂದರೆ ಅವನೇನು ಹೆಸಿಟೇಷನ್ ಮಾಡ್ಕೊಳ್ಳಿಲ್ಲ, ಇರಿಟೇಟು ಮಾಡ್ಕೊಳ್ಳಿಲ್ಲ.
ಚೆನ್ನಾಗೇ ತಿಂದ. ಇನ್ನು ಶ್ರೀ ಯಾವುದೇ ಥರ ಸ್ವೀಟ್ ಮಾಡಿಕೊಟ್ರು ಇಷ್ಟಪಟ್ಟು ತಿಂತಾನೆ. ಶ್ರೇಯಾನ್ಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅವನಿಗೆ ಆದಷ್ಟು ಸ್ವೀಟ್ಗಳನ್ನ ಡ್ರೈ ಫ್ರೂಟ್ಸಲ್ಲಿ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು. ಡ್ರೈ ಫ್ರೂಟ್ಸ್ ಲಡ್ಡು ಶ್ರೇಯಾನ್ ಚಿರು ತಿನ್ನಲಿಲ್ಲ, ಹಾಗಾಗಿ ಈ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ನಾದರೂ ಮಾಡೋಣ, ಇದನ್ನಾದರೂ ತಿಂತಾನೆ, ಡ್ರೈ ಫ್ರೂಟ್ಸ್ ಈ ರೀತಿ ಆದರೂ ಅವನಿಗೆ ಇಂಟೇಕ್ ಆಗಲಿ ಅಂಥೇಳಿ ನಾನು ಡ್ರೈ ಫ್ರೂಟ್ಸ್ ಇದು ಮಿಲ್ಕ್ ಶೇಕ್ನ ಮಾಡಿದ್ದು. ಇದನ್ನು ನೀವು ಮಕ್ಕಳಿಗೆ ಕೊಡೋದಾದರೆ ಸ್ಮೂದಿ ಟೈಪ್ ಮಾಡ್ಕೋಬೋದು. ಆರು ತಿಂಗಳಿಂದನೂ ಕೊಡ್ಬೋದು ಮಕ್ಕಳಿಗೆ, ಯಾವುದೇ ರೀತಿ ತೊಂದರೆ ಇಲ್ಲ. ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ಹಾಗೆ ಹಾಲನ್ನ ನೀವು ಜಾಸ್ತಿ ಆ್ಯಡ್ ಮಾಡಿದ್ರೆ ಇನ್ನು ಜ್ಯೂಸ್ ಥರ ನಾವು ದೊಡ್ಡವ್ರು ಕೂಡ ಸೇವಿಸ್ಬೋದು. ನಾನು ಒಂದು ಸ್ವಲ್ಪ ಜ್ಯೂಸ್ ಮಾಡ್ಕೊಂಡಿದ್ದೆ, ಹಾಗೆ ಎರಡು ಥರ ಸ್ಮೂದಿ ಥರ ಮಾಡಿಕೊಂಡೆ. ಆ ಸ್ಮೂದಿನ ಮಕ್ಳಿಗೆ ತಿನ್ನಿಸಿದ್ವಿ, ಶ್ರೇಯಾನ್ ಮತ್ತು ಚಿರಾಗ್ ತಿನ್ನಿಸಿದ್ವಿ. ಇನ್ನು ಜ್ಯೂಸು ನಾನು ಮತ್ತು ನೇತ್ರ ಕುಡಿದ್ವಿ. ತುಂಬಾ ಟೇಸ್ಟಿಯಾಗಿತ್ತು. ನನಗನ್ಸೋ ಪ್ರಕಾರ ನೀವು ಆರಾಮಾಗಿ ಇದನ್ನು ಮಕ್ಕಳಿಗೆ ಕೊಡ್ಬೋದು. ಯಾವುದೇ ರೀತಿ ಅವರು ಟೇಸ್ಟ್ ಏನಂದರೆ ಸ್ವೀಟಾಗಿರೋದ್ರಿಂದ ಆಲ್ಮೋಸ್ಟ್ ಇಷ್ಟಪಡ್ತಾರೆ. ಮಕ್ಕಳು ಸ್ವೀಟನ್ನ ಆದಷ್ಟು ಇಷ್ಟಪಡ್ತಾರೆ, ಬಟ್ ನಾವು ಅದನ್ನು ಅವಾಯ್ಡ್ ಮಾಡಬೇಕು. ಆ ಸ್ವೀಟ್ ಬದಲು ನಾವು ಈ ರೀತಿ ಖರ್ಜೂರ ಆಗಿರ್ಬೋದು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇದನ್ನು ನಾವು ಹಾಲಲ್ಲಿ ನೆನೆಸಿ ಸ್ಮೂದಿ ಟೈಪ್ ಮಾಡಿ ಇನ್ನು ಜ್ಯೂಸ್ ಥರ ಮಾಡಿ ಮಕ್ಕಳಿಗೆ ಇಂಟ್ರಡ್ಯೂಸ್ ಮಾಡಿಸ್ಬೋದು. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ತುಂಬ ಜನ ತಾಯಂದಿರು ಇದನ್ನು ಫಾಲೋ ಮಾಡ್ತಾರೆ, ಹಾಗಾಗಿ ನಾನು ಕೂಡ ಫಾಲೋ ಮಾಡ್ತಾಯಿದ್ದೀನಿ. ಇನ್ನು ರಕ್ಷಾಬಂಧನ ಬಂತಲ್ವ, ಹಾಗಾಗಿ ಶ್ರೇಯಾನ್ ಮತ್ತು ಚಿರುಗೆ ಅಕ್ಕ ತಂಗಿರಿಲ್ಲ. ಸೊ ಹಾಗಾಗಿ ಅವ್ರ ಅತ್ತೆನೇ ರಾಖಿ ಕಟ್ತಾ ಇದ್ದಾಳೆ. ಮಂಡೇ ಅವ್ರ ಅಣ್ಣಂದ್ರಿಗೆ ಕಟ್ಟಿ ಮಂಗಳವಾರ ಅವರ ಹೊಸ ಡ್ರೆಸ್ನ ತೊಗೊಂಡು ಬಂದು ಕಟ್ಟಬೇಕು ಅಂಥೇಳಿ ಟ್ಯೂಸ್ಡೇ ಇವರಿಗೆ ಕಟ್ಟಿದ್ದು. ಹೊಸ ಬಟ್ಟೆ ಉಡಿಸಿ ಮುದ್ದು ಮುದ್ದಾಗಿ ರೆಡಿ ಮಾಡಿ ಕೂರಿಸೋದೇ ಒಂದು ಖುಷಿ. ಅವರಿಬ್ಬರು ಕೂತ್ಕೊಳ್ತಾನೆ ಇರಲಿಲ್ಲ, ತುಂಬ ಕಷ್ಟಪಟ್ಟು ಕೂರಿಸಿದ್ವಿ. ಆರತಿ ಬೆಳಗುವಾಗ ಕೈ ಕಟ್ಟು ಶ್ರೇಯಾನ್ ಅಂತ ಹೇಳಿದ್ದಕ್ಕೆ ಕೈ ಕಟ್ಕೊಂಡು ಆರತಿ ಬೆಳಗಿಸ್ಕೊತಾ ಇದ್ದ. ಇನ್ನು ಅವ್ರನ್ನ ಹಿಡಿದು ಕೂರಿಸೋದು ಅಂತಂದರೆ ತಕ್ಕಡಿಲಿ ಕಪ್ಪೆಗಳನ್ನ ಕೂರಿಸ್ದಾಗೆ ತುಂಬಾ ಕಷ್ಟ ಅವ್ರನ್ನ ಕೂರಿಸೋದಂತೂ. ಈ ರೀತಿ ಎಲ್ಲ ಮಾಡೋದೇ ಚೆಂದ ಮಕ್ಕಳಿಗೆ. ಇದು ಮಾಡ್ತಾಯಿದ್ರು, ಅವ್ರ ಅತ್ತೆ ರಾಖಿ ಕಟ್ತಾಳೆ ಅಂತಂದಿದ್ದಕ್ಕೆ ಬೇಗ ಎದ್ದು ರೆಡಿಯಾಗಿ ಕೂತಿದ್ರು. ತುಂಬಾ ಖುಷಿಯಾಯಿತು ಇದನ್ನೆಲ್ಲ ನೋಡಿ ನಮಗೂ ಕೂಡ. ಅವ್ರಿಗೆ ಪುಟ್ಟ ಪುಟ್ಟದಾಗಿ ರಾಖಿಗಳನ್ನ ಕಟ್ಟಿರೋ ಕೈನ ನೋಡ್ತಿದ್ರೆ ತುಂಬ ಖುಷಿಯಾಗೋದು. ಆ ಮುದ್ದಾದ ಕೈಗಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಕಂಪ್ಲೀಟ್ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮುಂದಿನ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thanks for watching.